ಕರ್ನಾಟಕ ರಾಜ್ಯದ ಅನೇಕ ವಿಧಾನಸಭಾ ಕ್ಷೇತ್ರದ ಸಮೀಕ್ಷೆ ಮಾಡ್ತಾ ಮಾಡ್ತಾ ಈಗ ಕಾಕಾ ಕಾಲು ಎಲ್ಲಿಟ್ಟಾನಂದ್ರೆ ಇದೇ ಧಾರವಾಡದ ವಿಧಾನಸಭಾ ಕ್ಷೇತ್ರ 74. ಇದೇ ವಿಧಾನಸಭಾ ಕ್ಷೇತ್ರ 74ರಲ್ಲಿ ಈಗಾಗಲೇ ಅಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡ್ತಾ ಮಾಡ್ತಾ 4 ಸಲ ಕೌನ್ಸಿಲರ್ ಆದಂಥ ವ್ಯಕ್ತಿ, ಒಂದು ಸಲ ಡೆಪ್ಟಿ ಮೇಯರ್ ಆದಂಥ ವ್ಯಕ್ತಿ ಹೆಸರು ಕೇಳಿದಿರಲ್ರಿ. ಈ ಹೆಸರು ಕೇಳೋಕ್ಕಿಂತ ಮುಂಚಿತನ ಜನರಿಗೆಲ್ಲ ಮನಸ್ಸಿನಾಗ ಬಂದು ಬಿಡ್ತೈತ್ರಿ ಯಾರಿವರು ಅಂತೇಳಿ. ಜನಸೇವಕ, ಜನನಾಯಕ, ಮನೆ ಮಗನೆಂದು ಕೆಲಸ ಮಾಡುತ್ತಿರುವ ಪ್ರತಿಯೊಂದು ಜಾತಿ ವಿಜಾತಿಯವರ ಜೊತೆಯೂ ಸ್ನೇಹ ಸಂಬಂಧ ಹೃದಯವಂತಿಕೆಯಿಂದ ಮೆರೆದಂಥ ಏಕೈಕ ವ್ಯಕ್ತಿ ಅಂದರೆ ಅದೇ ಕೌನ್ಸಿಲರ್ ಮಾಜಿ ಮತ್ತು ಮಾಜಿ ಡೆಪ್ಯೂಟಿ ಮೇಯರ್ ದೀಪಕ್ ಚಿಂಚೂರೆ. ದೀಪಕ್ ಚಿಂಚೂರೆ ಅಂದ ತಕ್ಷಣ ನೋಡ್ರಿ ಅಲ್ಲಿ ಪ್ರತಿ ವಾರ್ಡ್ಗಳ್ದಾಗ ಹೆಂಗೆ ಹೆಂಗೆ ನಡೆದೈತಿ, ಎಲ್ಲಿ ಕಸ ಕಡ್ಡಿ ಬೀಳಬಾರ್ದು. ಪ್ರತಿಯೊಂದು ಮಹಾನಗರ ಪಾಲಿಕೆಯ ವಾಹನಗಳು ಪ್ರತಿ ಓಣಿ ಓಣಿ ತಿರುಗಾಡಿ ಕಸ ಸಂಗ್ರಹ ಮಾಡಬೇಕು. ಒಂದು ಬೀದಿ ದೀಪ ಆರಬಾರದು. ಅನೇಕ ಜನರು ದೀಪಕ ಚಿಂಚೂರೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದಾರ. ದೀಪಕ ಚಿಂಚೂರೆಯಲ್ಲಿ ಮಹತ್ವದ ಒಂದು ವಿಷಯ ಏನಂದ್ರೆ ಅವರ ಹೃದಯವಂತಿಕೆ. ಫೋನ್ ಮಾಡಿದ ತಕ್ಷಣ ಆ ಓಣಿಗೆ ಬಂದು ತಮ್ಮ ಕೆಲಸ ಮಾಡಿಕೊಡ್ತಾರ. ಮಹಾನಗರ ಪಾಲಿಕೆಯ ಅನೇಕ ಅಧಿಕಾರಿಗಳನ್ನ ಕರೆಸಿ ಅಲ್ಲಿ ಅಭಿವೃದ್ಧಿಯ ಹರಿಕಾರನಾಗಿ 4 ಸಲ ಕೌನ್ಸಿಲರ್ ಆಗಿ ಒಂದು ಸಾರಿ ಡೆಪ್ಟಿ ಮೇಯರ್ ಆಗ್ತಾರಂದ್ರೆ ಹಂಗ ಸುಮ್ಮ ಆಗ್ತಾರೇನ್ರಿ? ಅಲ್ಲಿ ಅನೇಕ ಜನರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಪ್ರತಿಯೊಂದು ಮನೆ ಮಗನಾಗಿ ಅನೇಕ ದೀಪಾವಳಿ ಹಬ್ಬ ಹರಿದಿನಗಳು, ರಂಜಾನ್ ಬಕ್ರೀದು, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಎಷ್ಟೊಂದು ವಿಜೃಂಭಣೆ ಮತ್ತು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿ ಒಂದು ಮಾಸ್ ಲೀಡರ್ ಆಗಿ ದೀಪಕ್ ಚಿಂಚೂರೆ ಇವತ್ತು ಅಲ್ಲಿ ವಿಧಾನಸಭಾ ಕ್ಷೇತ್ರ 74ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯ ಸಲುವಾಗಿ ಈಗಾಗಲೇ ಹೈಕಮಾಂಡ್ ತೀರ್ಮಾನ ತಗೊಂಡೈತಿ. ಅಲ್ಲಿ ಅವರು ದೀಪಕ ಚಿಂಚೂರೆ ಎಲ್ಲಾದರೂ ಕಣಕ್ಕೆ ಇಳದರಂದ್ರ ಅಲ್ಲಿ ಅರವಿಂದ್ ಬೆಲ್ಲದ ಮಾತ್ರ ಈ ಸಾರಿ ಸೋಲಿನ ರುಚಿ ಕಾಣಬೇಕಾಕೈತ್ರಿ. ಯಾಕೆ ಸೋಲಿನ ರುಚಿ ಕಾಣಬೇಕಾಕೈತಿ? ಈ ದೀಪಕ ಚುಂಚೂರೆ ಸಾಮಾನ್ಯ ಜನರಿಂದ ಹಿಡಿದು ಉನ್ನತ ಮಟ್ಟದ ಜನರ ಜೊತೆ ಅನೇಕ ಸಂಬಂಧಗಳನ್ನು ಇಟ್ಟುಕೊಂಡು ಕಾರ್ಯಕಲಾಪಗಳನ್ನು ಮಾಡಿ ಮನೆಗೆ ಬರುವ ಎಲ್ಲ ಸರ್ವ ಜಾತಿಯವರನ್ನು ಕರೆದು ಮಾತನಾಡಿಸಿ ಅವರ ಸುಖ ದುಃಖ ವಿಚಾರ ಮಾಡಿ ಏಕೈಕ ಮಾಸ್ ಲೀಡರ್ ಆಗಿ ಹೊರಹೊಮ್ಮಾಕತಾರ ದೀಪಕ ಚುಂಚೂರೆ. ದೀಪಕ ಚುಂಚೂರೆ ಅನೇಕ ಸಾಧನೆಗಳನ್ನ ಮಾಡಿದಾರೆ. ಪ್ರತಿಯೊಂದು ಕರೋನಾದಲ್ಲಿ ನೋಡ್ರಿ, ತಾವು ಅಧಿಕಾರದಲ್ಲಿ ಇರಲಿ ಬಿಡಲಿ, ಕಾಂಗ್ರೆಸ್ಸದ 40 ವರ್ಷದ ಇತಿಹಾಸದ ಶಿಸ್ತಿನ ಸಿಪಾಯಿಯಾಗಿ ಅನೇಕ ಜನರ ಮನಗೆದ್ದು ಇವತ್ತು ರಾಹುಲ್ ಗಾಂಧಿ ಇರಬಹುದು, ಮಲ್ಲಿಕಾರ್ಜುನ ಖರ್ಗೆ ಇರಬಹುದು, DK Shivakumar ಇರಬಹುದು, ಸಿದ್ದರಾಮಯ್ಯ ಇರಬಹುದು, ಸತೀಶ್ ಜಾರಕಿಹೊಳಿ ಇರಬಹುದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರಬಹುದು, ಅನೇಕ ಘಟಾನುಘಟಿಗಳ ಜೊತೆ ಧಾರವಾಡ ಹುಬ್ಬಳ್ಳಿಯ ಅನೇಕ ಕಾಂಗ್ರೆಸ್ ನಾಯಕರ ಜೊತೆ ಒಳ್ಳೆಯ ಪ್ರೇಮ ಸಂಬಂಧದ ಬಾಂಧವ್ಯ ಇಟ್ಟುಕೊಂಡಂಥ ದೀಪಕ್ ಚುಂಚೂರಿಯನ್ನು ಈ ಸಾರಿ 2023ರಾಗ ಶಾಸಕ ಮಾಡುವ ಸಲುವಾಗಿ ಅಲ್ಲಿಯ ಅಲ್ಪಸಂಖ್ಯಾತ ಜನಾಂಗ 50,000 ಇದ್ರೆ ಮರಾಠ ಜನಾಂಗ 40ರಿಂದ 45,000 ಜನ, ಇನ್ನುಳಿದ SC, ST, OBC ಜನ ಕೂಡ್ಕೊಂಡು ಇವತ್ತು 1,20,000 ಮತಗಳ ಅಂತರದಿಂದ ವಿಧಾನಸಭೆಗೆ ಕಳಿಸ್ತಾನಂತೇಳಿ ಧಾರವಾಡ ಮತಕ್ಷೇತ್ರದ ಜನರು ಇವತ್ತು ಪಣ ತೊಟ್ಟಾರಂದ್ರೆ ಯಾರೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ದೀಪಕ್ ಚುಂಚೂರಿಯನ್ನು ಬೆಂಬಲಿಸಾಕತ್ತಾರ? ಯಾಕೆ ದೀಪಕ್ ಚುಂಚೂರಿ ಅವರನ್ನ ಬಗ್ಗೆ ಪ್ರೀತಿ ವಿಶ್ವಾಸ ಮಾಡಾಕತ್ತಾರ? ದೀಪಕ್ ಚುಂಚೂರಿ ಯಾರು? ಈ ದೀಪಕ್ ಚುಂಚೂರಿ ಮಾಡಿದ ಕಾರ್ಯ ಸಾಧನೆಗಳು ಏನಂದ್ರೆ ಅವನು ಎಲ್ಲ ಪಟ್ಟಿ ಮಾಡ್ಕೋತ ಹೋದ್ರೆ 2ರಿಂದ 3 ತಾಸು ವಿಡಿಯೋ ಆಕೈತಿ. ಅದರ ಸಲುವಾಗಿ ಅಲ್ಪ ಸಂಕ್ಷಿಪ್ತ ವಿಜಯದೊಂದಿಗೆ ಅನೇಕ ದೃಶ್ಯಾವಳಿಗಳನ್ನು ಹಾಕಿದ್ದೀನಿ. ಇಂಥ ಒಬ್ಬ ಜನಸೇವಕ, ಜನಸಾಮಾನ್ಯರ ಕೂಗಿಗೆ ಕರೆದು ಮಾತನಾಡಿಸುವಂಥ ದೀಪಕ ಚುಂಚೂರೆ ಈ ಸಾರಿ ಧಾರವಾಡ ಮತಕ್ಷೇತ್ರದಿಂದ ಶಾಸಕ ಆಗತಾನ. ನಗರ ಅಭಿವೃದ್ಧಿಯ ಸಲುವಾಗಿ ಅದೊಂದು ಸ್ಮಾರ್ಟ್ ಸಿಟಿ ಅಂತ ಮಾಡಿ ಇವ್ರು ಏನು ಯಮಾರಿಸಿದರು, ಅದೇ ಈ ದೀಪಕ ಚಿಂಚೂರೆ ಕೈಯಲ್ಲಿ ಸ್ಮಾರ್ಟ್ ಸಿಟಿ ಸಿಗ್ತಿತ್ತಂದ್ರೆ ಇವತ್ತು ಧಾರವಾಡ ನಂದನವನ ಆಗ್ತಿತ್ತು. ನೋಡ್ರಿ, ಧಾರವಾಡ ಶಿಕ್ಷಣ ನಗರಿ, ಅನೇಕ ಪ್ರತಿಭಾನ್ವಿತ ನಿರ್ವತ್ತ ಜಡ್ಜಸ್ಸರು, ಕಾದಂಬರಿಕಾರರು, ಅನೇಕ ಸಾಹಿತಿಗಳು, ಪ್ರಗತಿಪರರು, ಚಿಂತಕರು ವಾಸನೆ ಮಾಡುವಂಥ ಈ ಧಾರವಾಡ ನಗರಕ್ಕೆ ಒಬ್ಬ ಹಿತಚಿಂತಕ, ಹೃದಯವಂತ ಸಮಾಜ ಸೇವಕ ದೀಪಕ ಚಿಂಚೂರಿನಂಥ ಜನಪ್ರತಿನಿಧಿ ಬೇಕಂತೇಳಿ ಅನೇಕ ವಿದ್ವಾನರು, ಅನೇಕ ಸಾಹಿತಿಗರು, ಅನೇಕ ಪ್ರಗತಿಪರ ಲೇಖಕರು ಇವತ್ತು ಕರೆದು ಮಾತನಾಡಿಸುವಂಥ ದೀಪಕ ಚುಂಚೂರಿಯನ್ನು ಶಾಸಕ ಮಾಡ್ತೀವಿ ಅಂತೇಳಿ ಪಣ ತೊಟ್ಟಾರ, ಶಪಥ ಮಾಡ್ಯಾರ. ಇನ್ನು ಅಲ್ಲಿ ದೀಪಕ ಚುಂಚೂರಿ ಕನಕ್ಕಿಳಿದ್ರಂದ್ರೆ ಅವರ ಎದುರಾಳಿ ದಿಕ್ಕಿಲ್ಲದ ಓಡ್ತಾರ ಅನ್ನೋದು ಅಲ್ಲಿಯ ಜನತೆ. ಯಾಕೆ ಜನತೆ ಹೇಳ್ರಿ ಇಷ್ಟು ಮೇಲೆ ಅವ್ರ ಮೇಲೆ ಪ್ರೀತಿ? ಜನಸಾಮಾನ್ಯರು ಒಂದು ಎಗ್ ರೈಸ್ ಮಾಡುವಂಥ ಅಂಗಡಿ, ಒಂದು ಪಾನ್ ಶಾಪ್ ಅಂಗಡಿ, ಚಹಾ ಮಾರುವ ಅಂಗಡಿ, ಕಾಯಿಪಲ್ಯ ಮಾರುವ ಅಂಗಡಿ, ಬಾಳೆಹಣ್ಣು ಮಾರುವ ಹೆಣ್ಣು ಮಕ್ಕಳು ಸಹಿತ ಇವತ್ತು ದೀಪಕ ಚುಂಚೂರಿಯ ಕಾರ್ಯ ಸಾಧನೆಗಳನ್ನು ಮೆಚ್ಚಿ ಇವತ್ತು ನಮಗೆ ಜನಪ್ರತಿನಿಧಿ ಇಂಥವು ಬೇಕಂತೇಳಿ ದೀಪಕ ಚುಂಚೂರಿ ಬಗ್ಗೆ ಜೈ ಜೈ ಅನ್ನಾಕತಾರ. ದೀಪಕ ಚುಂಚೂರಿಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಕೊಡೋದು ಫಿಕ್ಸ್ ಮಾಡೈತಿ. ಈಗಾಗಲೇ 2 ಸುತ್ತಿನ ಮಾತುಕತೆಯಲ್ಲಿ ಎರಡನೆಯ ಸುತ್ತಿನ C4 ಸಮೀಕ್ಷೆಯಲ್ಲಿ ದೀಪಕ ಚುಂಚೂರಿ ಹೆಸರು ಮುಂಚೂಣಿಯಾಗ ಐತಿ ಅಂದಮೇಲೆ ಇನ್ನು ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡೋದು ಅಷ್ಟ ಬಾಕಿ ಐತ್ರಿ. ದೀಪಕ ಚುಂಚೂರೆ ಕೌನ್ಸಿಲರ್ ಆದ ತಕ್ಷಣ ಅಲ್ಲಿ ಧಾರವಾಡದ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಮಗ್ರ ಅಭಿವೃದ್ಧಿ ಸಲುವಾಗಿ ಎಷ್ಟೊಂದು ಓಣಿಗಳಲ್ಲಿ ಬೀದಿ ದೀಪಗಳು ಅಳವಡಿಸಿ, ಅಲ್ಲಿಯ ಒಳಚರಂಡಿ ನಿರ್ಮಾಣ ಮಾಡಿಸಿ, ಅಲ್ಲಿ ಸ್ವಚ್ಛತೆ ಬಗ್ಗೆ ಎಷ್ಟೊಂದು ಗಮನ ಹರಿಸಿದಂಥ ಈ ದೀಪಕ ಚುಂಚೂರಿ ಬಗ್ಗೆ ಜನ ಎಷ್ಟು ಲೈಕ್ ಮತ್ತು ಶೇರ್ ಮಾಡ್ತೀರಿ?
ದೀಪಕ ಚುಂಚೂರೆ ಅಜಾತ ಶತ್ರು. ದೀಪಕ ಚುಂಚೂರೆ ಬಗ್ಗೆ ಯಾರು ವೈಮನಸ್ಸಿಲ್ಲ, ದ್ವೇಷಕಾರುವಂಥ ರಾಜಕಾರಣಿ ಅಲ್ಲ, ಯಾರ ಜೊತೆ ಕಲಂಕ ಹಚ್ಚಿಕೊಂಡಂಥ ಶಾಸಕನಲ್ಲ, ಕೌನ್ಸಿಲರ್ ಅಲ್ಲ. ಬಾಯಿಗೆ ಬಂತು ಶಾಸಕ ಅಂತೇಳಿ ಯಾವಾಗ ಕಾಕನ ಬಾಯಾಗ ಶಾಸಕ ಅಂತ ಬರ್ತೈತಿ, ಅದು ಬ್ರಹ್ಮಲಿಪಿಯಿಂದ ಬಂದಂಥ ವಿಷಯ. ಈಗ ದೀಪಕ ಚುಂಚೂರೆ ಧಾರವಾಡ 74 ವಿಧಾನಸಭಾ ನಗರ ಕ್ಷೇತ್ರದಿಂದ ಇನ್ನು ವಿಧಾನಸಭೆಗೆ ಹೋಗಿ ಪ್ರವೇಶ ಮಾಡುವಂಥ, ಶಪಥ ನೋಡುವಂಥ ಧಾರವಾಡ ನಗರದ ವಿದ್ಯಾವಂತ ಜನರು ಹೋಗಿ ನೀವು ವಿಧಾನಸಭಾದಲ್ಲಿ ಕುಣ್ತೀರಿ. ಇದೇ ದೀಪಕ ಚುಂಚೂರೆ ಸತ್ಯ ಪ್ರಾಮಾಣಿಕತೆಯಿಂದ ನನ್ನ ಕ್ಷೇತ್ರದ ಅಭಿವೃದ್ಧಿ, ಸರ್ವ ಜಾತಿಯ ಸಮಾನತೆಗಾಗಿ, ರಕ್ಷಣೆಗಾಗಿ, ಭಾರತದ ಸಂವಿಧಾನ ರಕ್ಷಣೆಗೋಸ್ಕರ ನಾನು ಇವತ್ತು ಧಾರವಾಡ ಕ್ಷೇತ್ರದ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀನಿ. ಇಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೇ ನನ್ನ ಕರ್ತವ್ಯ ಅಂತ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಆ ಧಾರವಾಡ ನಗರದ ಹಿತಚಿಂತಕರು, ಬಡವರು, ಬೀದಿ ವ್ಯಾಪಾರಿಗಳು ದೀಪಕ ಚುಂಚೂರೆ ಇವತ್ತು ಶಾಸಕರಾಗ್ಯಾರಂಥೇಳಿ ಎಷ್ಟು ಖುಷಿ ಪಡ್ತೀರಿ. ಹಾಗಾದ್ರೆ ಅವರು ಕರೋನಾದಲ್ಲಿ ಮಾಡಿದ ಸಾಧನೆ, ಪ್ರತಿ ಮನೆ ಮನೆಗೆ ಬಡ ಜನರು ಇವತ್ತು ಬೆಳಗಿನ ಉಪಹಾರಗೋಸ್ಕರ ತರಾತುರಿಯಲ್ಲಿ ಅನೇಕ ಪದಾರ್ಥಗಳನ್ನು ತಯಾರು ಮಾಡುವಂಥ ಪರಿಸ್ಥಿತಿ ಇರುವುದಿಲ್ಲ, ಬಡತನ ಕಿತ್ತು ತಿಂತೈತ್ರಿ. ಅಂಥವರಿಗೆ ಇಡ್ಲಿ ಒಂದು ಭಾಂಡೆ ಸಾಮಾನುಗಳನ್ನು ಕನಿಷ್ಠ 5,000ದಿಂದ 6,000 ಕುಟುಂಬಗಳಿಗೆ ಭಾಂಡೆ ಸಾಮಾನು ಕೊಟ್ಟಂಥ ಈ ದೀಪಕ ಚುಂಚೂರೆ ಜನ ಇವತ್ತು ಅವ್ರನ್ನ ಮರ್ಯಾಕ ಸಾಧ್ಯ ಇಲ್ಲ. ಅವರ ಮನೆಗೆ ಯಾವುದೇ ಜಾತಿಯವರು ಹೋದರೂ ಸಹಿತ ಅದೇ ರೀತಿಯ ವ್ಯವಹಾರ ಎಲ್ಲರ ಜೊತೆ ಇರ್ತೈತೆ ಅಂದ್ರೆ ಇದು ಪ್ಲಸ್ ಪಾಯಿಂಟ್ ರೀ. ಕರ್ನಾಟಕ ರಾಜ್ಯದಾಗ ಇವತ್ತು ಜಾತಿ ವಿಜಾತಿಗಳ ಬಗ್ಗೆ ದಂಗೆ, ಅನೇಕ ಹಲಾಲ ಜಟಕಾಗಳ ಬಗ್ಗೆ, ಅನೇಕ ಹಿಜಾಬ್ ಮತ್ತು ಅನೇಕ ವೈಮನಸ್ಸು ತರುವಂಥ, ಸಮನ್ವತೆಯ ಕಾಪಾಡುವ ಹಾಳು ಮಾಡುವಂಥ ವಿಷಕಾರಿ ಜನರು ಇವತ್ತು ಎದ್ದುಕೊಂಡುವಾಗ ಇವತ್ತು ದೀಪಕ ಚಿಂಚೂರೆ ಸಮಾನತೆಯ ನೇತಾರ, ಎಲ್ಲರ ಜೊತೆ ಒಂದುಗೂಡಿಸುವಂಥ ವ್ಯಕ್ತಿ, ಇಂಥ ವ್ಯಕ್ತಿ ಶಾಸಕ ಆದ್ರೆ ನಾವು ಪುಣ್ಯವಂತರ್ರಿ. ಧಾರವಾಡ ಕ್ಷೇತ್ರದ ಬಡ ಜನತೆ, ಮಹಾಜನತೆ ಇವತ್ತು ನಮಗೆ ಕರೆದ ಫೋನ್ ಮಾಡಿ ಮಾಡಿ ಹೇಳಾಕತ್ತಾರ, ಕಾಕ ಎಲ್ಲಾರ್ದು ಸಮೀಕ್ಷೆ ಮಾಡಾಕತ್ತಿ, ದೀಪಕ್ ಚಿಂಚೂರೆ ಸಾಹೇಬ್ರದ್ದು ಒಂದು ವಿಡಿಯೋ ಮಾಡು, ಅದು ಗೆಲ್ಲುವ ಕುದುರಿ, ಯಾರ ಜೊತೆನೂ ಯಾವ ವೈಮನಸ್ಸಿಲ್ಲ, ಒಂದೇ ಭ್ರಷ್ಟಾಚಾರದ ಕಳಂಕ ಇಲ್ಲ, ಉಪಮೇಯರ್ ಆದಂಥ ಒಂದು ದೊಡ್ಡ ಹುದ್ದೆಯನ್ನು ಪಡೆದುಕೊಂಡಂಥ ಈ ವ್ಯಕ್ತಿ ಸಹಾನುಭೂತಿ, ಕರುಣೆ ಉಳ್ಳವ, ಹೃದಯವಂತ ವ್ಯಕ್ತಿ ವಿಧಾನಸಭಾಕ್ಕೆ ಹೋಗ್ಬೇಕನ್ನೋದು ಅಲ್ಲಿಯ ಜನತೆ ತೀರ್ಮಾನ ತಗೊಂಡಾಗ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಜಾತಿ ವಿಜಾತಿ ಎನ್ನದೆ ಸರ್ವರು ದೀಪಕ್ ಚುಂಚೂರಿಗೆ ಮತ ಹಾಕಿ 23ಕ್ಕೆ ವಿಧಾನಸಭೆಗೆ ಕಳಿಸ್ತೀವಿ ಅಂತೇಳಿ ಶಪಥ ಮತ್ತು ಪ್ರಮಾಣ ವಚನ ಕೊಟ್ಟಾರಂದ ಮೇಲೆ ಇನ್ನು ದೀಪಕ ಚುಂಚೂರೆ ಅಭಿಮಾನಿ ಬಳಗ ಏನು ಹೇಳ್ತೀರಿ? ನನ್ನ ಅನಿಸಿಕೆ ಬಾಕ್ಸ್ನಾಗ ನಿಮ್ಮ ಕಮೆಂಟ್ಗಳನ್ನ ಹಾಕಿರಿ. ಇದರ ಬಗ್ಗೆ ಇನ್ನೂ ಒಂದು ವಾರ ನಂತರ ಸಮೀಕ್ಷೆ ಸಮಗ್ರ ಗ್ರೌಂಡ್ ರಿಪೋರ್ಟದ ವರದಿ ಹಾಕ್ತೀನಿ. ಈಗಾಗಲೇ ಅವರು ಮಾಡಿದ ಸಾಧನೆಗಳು, ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು, ಅವರು ಜನರ ಜೊತೆ ಇಟ್ಟಂಥ ಒಡನಾಡಿ ಸಂಬಂಧದ ವಿಷಯಗಳು ಪ್ರತಿಯೊಂದು ದೃಶ್ಯದ ಮುಖಾಂತರ ತೋರ್ಸಾಕತ್ತೀನಿ. ದೀಪಕ್ ಚುಂಚಿಯವರೇ ನಮ್ಮ ಮರೆಯೋಕ್ಕೆ ಸಾಧ್ಯ ಇಲ್ಲ. ಧಾರವಾಡದ 74 ಕ್ಷೇತ್ರದ ಜನತೆ ಏನು ಹೇಳ್ತೀರಿ ನೀವು ನನಗೆ ತಿಳಿಸ್ತೀರಿ. ಮತ್ತು ಕಾಕ ಬ್ಯಾರೆ ಸುದ್ದಿ ಹಂಗೆ ಬರ್ತಾನ. ಯಾವಾಗಲೂ ನಂಬರ್ 1 ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಿಮ್ಮ ಅತ್ಯುತ್ತಮ ಸುದ್ದಿಗಾಗಿ, ಒಬ್ಬ ವ್ಯಕ್ತಿಯನ್ನು ಬೆಳೆಸೋಗೋಸ್ಕರ, ಒಬ್ಬ ಜನನಾಯಕ ಮಾಡಿದಂಥ ಕಾರ್ಯ ಸಾಧನೆಗೋಸ್ಕರ, ಅವನನ್ನು ರಾಜ್ಯ ಮತ್ತು ದೇಶದಕ್ಕೆ ಗುರುತರವಾದ ಜವಾಬ್ದಾರಿ ಕೊಡುವಂಥ, ಸ್ಥಾನ ಕೊಡುವಂಥ ಈ ನಂಬರ್ 1 ಚಾನಲ್ ಯಾವಾಗಲೂ ನಿಮ್ಮ ಬೆಂಬಲಕ್ಕೆ ನಿಲ್ತೈತಿ. ಲೈಕ್ದಿಂದ ಸಪೋರ್ಟ್ ಮಾಡಿರಿ, ಶೇರ್ದಿಂದ ಹುರುಪು ತುಂಬಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ದಯಮಾಡಿ ಯಾರು ಹೆಣ್ಮಕ್ಳ ಅವಸರ ಮಾಡಬೇಡ್ರಿ.
ನಾನು ಮಾಡಿಸ್ತೇನೆ, ನೀನು ಇವಂಗ್ ಭೇಟಿ ರವಿ.
ವಿಶೇಷವಾಗಿ ನೀವೆಲ್ಲರೂ ಬಂದ ಇವತ್ತ ಬಹಳ ಆಗಮಿಸಿ ಇವತ್ತ ಇದು ಒಂದ್ ನಮಗ ಶಕ್ತಿಯನ್ನ ದೀಪಕನಾರು ತುಂಬಿರಿ. ಇವತ್ತು ನೋಡ್ರಿ, ಇವತ್ತು ಅವ್ರ ಹೆಸರಿನಾಗ ಅವ್ರ ತಂದೆ ತಾಯಿ ಯಾರು ಯಾವ ರೂಪದಾಗ ಅವಾಗ ಇಟ್ಟಾರೋ ಗೊತ್ತಿಲ್ಲ, ಅವ್ರ ಹೆಸರ ದೀಪಕ್. ದೀಪಕ್ ಅಂದ್ರೆ ಏನ್ ಹೇಳ್ರಿ? ಬಡವರ ಪಾಲಿನ ಬೆಳಕು. ಅದಕ್ಕೆ ಅವರ ಬಡವರ ಪರವಾಗಿ ಇರುವಂತ ಅವ್ರ ತಂದೆ ತಾಯಿ ಯಾವಾಗ ಹೆಸರಿಟ್ಟು ಕಳ್ಸ್ಯಾರ.